Audio Jungle. Audio Jungle.
ಶೀಘ್ರದಲ್ಲಿಯೇ ಹಾಗಲವಾಡಿ ಕೆರೆಗೆ ಹೇಮಾವತಿ ನೀರನ್ನು ಹರಿಸಲಾಗುವುದು: ಶಾಸಕ ಎಸ್ ಆರ್ ಶ್ರೀನಿವಾಸ್. ಹಾಗಲವಾಡಿ ಕೆರೆಗೆ ಹೇಮಾವತಿ ನೀರನ್ನು ಹರಿಸಲು ಭೂ ಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಶೀಘ್ರದಲ್ಲಿಯೇ ಹಾಗಲವಾಡಿ ಕೆರೆಗೆ ಹೇಮಾವತಿ ನೀರನ್ನು ಹರಿಸಲಾಗುವುದು ಅಂತ ಶಾಸಕ ಶ್ರೀನಿವಾಸ್ ರವರು ತಿಳಿಸಿದ್ದಾರೆ. ತಾಲೂಕಿನ ಹಾಗಲವಾಡಿ ಹೋಬಳಿಯ ಹೊಸಕೆರೆ, ಎಕ್ಕಲಕಟ್ಟೆ, ಗಣೇಶಪುರ, ಗಳಿಗೆಕೆರೆ ಗ್ರಾಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಈಗಾಗಲೇ ಹಾಗಲವಾಡಿ ಕೆರೆಗೆ ನೀರು ಹರಿಸಲು ಭೂ ಸ್ವಾಧೀನ ಪ್ರಕ್ರಿಯೆ ಪೂರ್ಣಗೊಂಡಿದ್ದು, ಗುತ್ತಿಗೆದಾರರು ಕಾಮಗಾರಿಯನ್ನ ವಿಳಂಬ ಮಾಡುವುದರಿಂದಾಗಿ ಮತ್ತೊಮ್ಮೆ ಕಾಮಗಾರಿ ಪ್ರಾರಂಭಿಸಲು ಟೆಂಡರ್ ಕರೆದು ಶೀಘ್ರದಲ್ಲಿಯೇ ಕಾಮಗಾರಿಯನ್ನ ಪ್ರಾರಂಭಿಸಲು ಸೂಚನೆ ನೀಡಲಾಗುವುದು. ಕೆರೆಗೆ ಹೇಮಾವತಿ ನೀರನ್ನು ಹರಿಸಿ ಈ ಭಾಗದ ರೈತರಿಗೆ ಅನುಕೂಲ ಮಾಡಿಕೊಡಲಾಗುವುದು. ಹಾಗಲವಾಡಿ ಕೆರೆಗೆ ಹೇಮಾವತಿ ನೀರು ಹರಿಸುವುದರಿಂದಾಗಿ ಈ ಭಾಗದ ರೈತರ ಜೀವನ ಮಟ್ಟ ಹಾಗೂ ಆರ್ಥಿಕ ಮಟ್ಟ ಸುಧಾರಿಸುತ್ತದೆ ಅಂತ ಅವರು ಇನ್ನು ಮಾನ್ಯ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರಾದಂಥ ಬಿ ಆರ್ ಗವಾಯಿ ಅವರ ಮೇಲೆ ವಕೀಲ ರಾಕೇಶ್ ಕಿಶೋರ್ ಅವರು ಚಪ್ಪಲಿ ಎಸೆದಿರುವ ಪ್ರಕರಣವನ್ನು ತೀವ್ರವಾಗಿ ಖಂಡಿಸುತ್ತೇನೆ ಹಾಗೂ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಪಿಡಿಒ ತಿಪ್ಪೇಸ್ವಾಮಿ, ರಾಜೇಂದ್ರ ಪ್ರಸಾದ್, ಮುಖಂಡರಾದಂಥ ಗುರು ರೇಣುಕಾ ರೇಣುಕಾರಾಧ್ಯ ಮತ್ತು ಸಣ್ಣ ರಂಗಯ್ಯ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಣುಕಯ್ಯ, ಸದಸ್ಯರಾದಂಥ ದಯಾನಂದ, ಕಮಲಮ್ಮ ಮತ್ತು ದಕ್ಷಿಣಮೂರ್ತಿ, ರಾಜು ಗುತ್ತೇದಾರ್, ಶಿವಕುಮಾರ್ ಸೇರಿದಂತೆ ಗ್ರಾಮಸ್ಥರು ಹಾಜರಿದ್ದರು. ವರದಿ ಶ್ರೀಕಾಂತ್ ಗುಬ್ಬಿ.
ಹೋಗೋಕ್ಕೆ ತೊಂದರೆ ಆಗ್ತಿತ್ತು. ಇದು ಸುಮಾರು ಗ್ರಾಮಸ್ಥರು ನನಗಾಗಲೇ ಸುಮಾರು ಒಂದು ಹತ್ತು ವರ್ಷದಿಂದ ಹೇಳ್ತಾ ಇದ್ವಿ ಇದು ಆಗಲೇಬೇಕು ಅಂತ. ಈಗ ಇದನ್ನು ಮೂರು ವೆಂಟ್ ಇಟ್ಬಿಟ್ಟು ಒಂದು ಸೇತುವೆ ಮಾಡ್ತಾಯಿದ್ದೀವಿ. ಹೇಮಾವತಿ ನೀರು ಕೂಡ ಇಲ್ಲೇ ಇಲ್ಲೇ ಪಾಸ್ ಆಗಬೇಕಾಗಿತ್ತು. ಮತ್ತು ಮೇಲ್ಗಡೆ ನಾನು ಸೇತುವೆ ಮಾಡಿಸಿದ್ದು ಊರೊಳಗೆ ಹೋಗೋಕ್ಕೆ ಮೊದಲು ಇರಲಿಲ್ಲ. ಆದರೂ ಅಲ್ಲಿ ಅಲ್ಲಿಂದಲೂ ನೀರು ಇಲ್ಲಿ ಬರೋದ್ರಿಂದ ಇದು ಒಂದು ಅವಶ್ಯಕತೆ ಇತ್ತು, ಇದನ್ನೊಂದು ಮಾಡಿದ್ವಿ. ಮತ್ತು ಇಲ್ಲಿ ಗಣೇಶ್ಪುರದಲ್ಲಿ ಕಾಂಕ್ರೀಟು, ಮತ್ತು ಚ ಇದು ಹೊಸಕೆರೆ ಒಂದು ಕಾಂಕ್ರೀಟು, ಗುಡಿ ಇದು ಗಳಿಗೆಕೆರೆ, ಮತ್ತು ಇನ್ನೆರಡು
ಅಳಕಟ್ಟೆಲ್ಲ
ಅಲ್ಕಟ್ಟೆ, ಲಂಬಾಣಿ ತಾಣ ಇವೆಲ್ಲ ಸೇರಿ ಸುಮಾರು ಮೂರು ಕೋಟಿ ರೂಪಾಯಿ ಇವತ್ತು ಪೂಜೆ ಮಾಡ್ತಾರೆ.
ಅಣ್ಣ, ಹಾಗಲವಾಡಿ ಕೆರೆ.
ಕುಡೆಟ್ ಎಲ್ಲ ಆಗೈತೆ. ಈಗ ಇಲ್ಲಿ ಈ ಕಾಂಟ್ರಾಕ್ಟ್ರು ಮಾಡ್ತಾ ಇಲ್ಲ, ಅದನ್ನು ರೀಸೆಂಟ್ ಮಾಡಿಸಿ ಮಾಡಿಸಿದ್ದೀವಿ. ಈಗ ಈಗ ಟೆಂಡ್ರ್ ಕರೆದು ಬೇರೆ ಕಾಂಟ್ರಾಕ್ಟ್ರ್ ಕಡೆಯಿಂದ ಮುಂದಕ್ಕೆ ಮಾಡಿಸ್ಬೇಕು. ಎಲ್ಲಿ ಈಗ ಅಕ್ಯುಡೇಟ್ ಇಂದ ಮುಂದಕ್ಕೆ ಇನ್ನೊಂದು ಮೂರು ನಾಲ್ಕು ಕಿಲೋಮೀಟ್ರ್ ಉಳ್ಕೊಳ್ಳುತ್ತೆ, ಅದನ್ನು ಕ್ಲಿಯರ್ ಮಾಡಿಸ್ಬೇಕು. ಈಗ ಕ್ಲಿಯರ್ ಮಾಡಿಸ್ ಮಾಡ್ಸೋಕ್ಕೆ ಇಂಥ ಹಿಂದಿನ ಕಾಂಟ್ರಾಕ್ಟ್ರು ಮಾಡಲಿಲ್ಲ, ಅದಕ್ಕೆ ರೀಸೆಂಟ್ ಮಾಡಿಸಿದ್ವಿ, ಅದು ಮಾಡಿಸಿ ಕಂಪ್ಲೀಟ್ ಮಾಡಿಸ್ತೀವಿ.
ಸರ್, ಎಲ್ಲ ಒಂದು ಕಡೆ.
Supreme court supreme C J I ಮೇಲೆ ಚಪ್ಪಲಿ ಎಸೆತ
C J ಶೂ
ಅದು
ಪ್ರಕರಣ.
ಎಸ್ತಿದ್ದಾರೆ.
ಆಗಬಾರ್ದು. ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರ ಮೇಲೆ ಒಂದು ಹಲ್ಲೆ ಆದ ಆಗುತ್ತೆ ಮತ್ತು ಯಾರಿಗೂ ರಕ್ಷಣೆ ಇಲ್ದಂಗೆ ಆಗುತ್ತೆ. ಅದಕ್ಕೆ ಕ್ರಮ ಆಗಬೇಕು, ಅವ್ರ ಮೇಲೆ ಸೂಕ್ತ ಕ್ರಮ ಆಗಬೇಕು.